ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಂದರೆ ಫ್ರೆಂಡ್ಸ್, ಡಿವರ್ಮ್ ಮಾರೋದು ಫ್ರೆಂಡ್ಸ್. ಅಂದರೆ ಪರಿವಾಳಗಳ್ಗೆ ಹುಳಕ್ಕೆ ಹಾಕೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹುಳಕ್ಕೆ ಹಾಕೋದು ಹೆಂಗಂತ ತೋರಿಸ್ತೀನಿ ಫ್ರೆಂಡ್ಸ್. ಆ ಹುಳಕ್ಕೆ ಹಾಕೋಕ್ಕಿಂತ ಮುಂಚೆ ಯಾರನ್ನ ಇನ್ನೂ ನಮ್ಮ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂದರೆ ಹೀಗೆ ಕೆಳಗೆ ಕಾಣ್ತಾರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿರಿ ಫ್ರೆಂಡ್ಸ್. ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಜಂತು ಹುಳಕ್ಕೆ ಹಾಕೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಒಂದು 10 ml ಬಟ್ಲಿಗೆ ಫ್ರೆಂಡ್ಸ್, ಇದು ಎರಡು ಪಾರಿವಾಳಗ ಫ್ರೆಂಡ್ಸ್. ಒಂದು ಪಾರಿವಾಳಗಳಿಗಾದರೆ 10 ml ಸಾಕು ಫ್ರೆಂಡ್ಸ್. ಎರಡು ಪಾರಿವಾಳಗಳ್ಗೆ ಒಂದು 20 ml ಎತ್ಕೊಳ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇದು ಸಿರಪ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು 3 ಡ್ರಾಪ್ ಹಾಕ್ಕೊಳ್ರಿ ಫ್ರೆಂಡ್ಸ್. ಸಿರಪ್ ಹೆಸ್ರು ಬಂದು ನೋ ವರ್ಮ್ ಫ್ರೆಂಡ್ಸ್. ಅದು ಸಿಕ್ಕಿಲ್ದಿದ್ಕ ಇದೊಂದು ಬೇರೆ ಕಂಪ್ನಿದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು 6 ಡ್ರಾಪ್ ಹಾಕ್ಕೊಡ್ರಿ ಫ್ರೆಂಡ್ಸ್. ಎರಡು ಅಕ್ಕಿಗಲ್ಲ ಫ್ರೆಂಡ್ಸ್, 6 ಡ್ರಾಪ್ ಹಾಕ್ಕೊಡ್ರಿ ಫ್ರೆಂಡ್ಸ್. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇದು ಹೆಂಗಂದು ಹಾಕೋದಂದ್ರೆ ಫ್ರೆಂಡ್ಸ್, ಇದು ನಾವು ಊಟ ಎಲ್ಲ ಇಕ್ಕಿ ಏನು ದಪ್ಪಾಗಿ ಏನು ಹಂಗೆ ಇರ್ತದೆ ನೋಡಿ ಫ್ರೆಂಡ್ಸ್, ಸುಕ್ಕ ಹೊಡ್ದಂಗೆ. ಅಂಥ ಟೈಮಲ್ಲಿ ಇದು ಈ ಥರ ಮಾಡ್ಬೇಕು ಫ್ರೆಂಡ್ಸ್. ಅದು ಹೊಟ್ಟೆ ಒಳಗೆ ಹುಳ ಇರ್ತದೆ, ಅದಕ್ಕೆ ಫ್ರೆಂಡ್ಸ್ ಅದು ದಪ್ಪ ಆಗಲ್ಲ, ಊಟ ಎಲ್ಲ ಹುಳ ತಿಂತಾ ಇರ್ತದೆ. ನೋಡಿ ಫ್ರೆಂಡ್ಸ್, ಕಲ್ಸಿದ್ದಾಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಫ್ರೆಂಡ್ಸ್, ಇದು ಎಲೆಕ್ಟ್ರಾಲ್ ಪೌಡರ್ ಫ್ರೆಂಡ್ಸ್. ಇದು ಗ್ಲುಕೋಸ್ ಥರ ಫ್ರೆಂಡ್ಸ್. ಇದು ಅಕ್ಕಿಗೆ ಸ್ವಲ್ಪ ಕಸ್ರು ಇರ್ತದೆ ಫ್ರೆಂಡ್ಸ್, ಹಂಗೆ ಕಕ್ಬಿಡ್ತದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಹಾಕ್ಕೊಳ್ರಿ ಫ್ರೆಂಡ್ಸ್, ಜಾಸ್ತಿ ಏನು ಹಾಕೋಣಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಜಾಸ್ತಿ ವೀಕ್ ಇರ್ತದೆ ನೋಡಿ ಫ್ರೆಂಡ್ಸ್, ಅದಕ್ಕೆ ಹಾಕ್ಕೊಳ್ರಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಲ್ಸ್ಕೊಳ್ರಿ ಫ್ರೆಂಡ್ಸ್. ಇದೇನು ನೀವು ಇದೆಲ್ಲ ರಾತ್ರಿ ನೀವು ಮೇವು ಇಕ್ತಾರ ಫ್ರೆಂಡ್ಸ್, ಅವಾಗ ಎತ್ತು ಬಿಡ್ರಿ ಫ್ರೆಂಡ್ಸ್. ಬೆಳಗ್ಗೆ ಏನು ಮೇವೇನು ಊಟ ಏನು ಕೊಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಹಂಗೆ ಖಾಲಿ ಹೊಟ್ಟೆನಲ್ಲೇ ಮಾಡಬೇಕು ಫ್ರೆಂಡ್ಸ್. ಎಲ್ಲ ಮಾಡಿದ್ಮೇಲೆ ಬರ್ರಿ ಫ್ರೆಂಡ್ಸ್, ಅಕ್ಕಿಕ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು 10 ml ಎತ್ಕೊಂಡಿದ್ದೀನಿ ಫ್ರೆಂಡ್ಸ್ ಒಂದು ಅಕ್ಕಿಗ. ನೋಡಿ ಫ್ರೆಂಡ್ಸ್, ಹೆಂಗೆ ಹೊಡೆಯೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅಕ್ಕಿ ಹಿಂಗೆ ಇಟ್ಕೊಳ್ರಿ ಫ್ರೆಂಡ್ಸ್. ಇಬ್ಬರಿದ್ರೆ ಒಬ್ರು ಅಕ್ಕಿನ ಹಿಡ್ಕೊಂಡು ಒಬ್ರು ಇದನ್ನ ಹಿಡ್ಕೊಳ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹಿಂಗೆ ಮೂತಿನ ತೆಗೆದ್ಬಿಟ್ಟಿದ್ದೆ, ಹಿಂಗೆ ಇಕ್ಬಿಟ್ಟು ಹಿಂಗೆ ಹಿಂಗೆ ಹೊಡೆದು ಬಿಡ್ಬೇಕು ಫ್ರೆಂಡ್ಸ್. ಹಿಂಗೆ ಇಕ್ಕೊಬೇಕು ಫ್ರೆಂಡ್ಸ್ ಸ್ವಲ್ಪ ಹೊತ್ತು, ಇಲ್ಲಾಂದರೆ ಕಕ್ಬಿಡ್ತದೆ. ನೋಡಿ ಫ್ರೆಂಡ್ಸ್, ಒಂದು ಅಕ್ಕಿಗೆ ಹೊಡೆದಿದ್ದಾಯ್ತು ಫ್ರೆಂಡ್ಸ್. ಇನ್ನೊಂದು ಅಕ್ಕಿ ಹೆಂಗೆ ಹೊಡೆಯೋದಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಒಬ್ಬರು ಅಕ್ಕಿ ಹಿಡ್ಕೊಳ್ರಿ ಫ್ರೆಂಡ್ಸ್ ಆದಷ್ಟು, ಇಲ್ಲಾಂದರೆ ಅದು ಒದ್ಲಾಡ್ಬಿಡ್ತದೆ. ನೋಡಿರಿ ಫ್ರೆಂಡ್ಸ್, ಇದು ಹುಕ್ಕಿನಿಗೆ ಹಿಡ್ಕೊಂಡು ಫ್ರೆಂಡ್ಸ್, ಅಗಲ ತಕ್ಕೊಂಡು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಹೊಡಿಬೇಕು ಫ್ರೆಂಡ್ಸ್, ಹಂಗೆ ಇಕ್ಕೋಬೇಕು ಫ್ರೆಂಡ್ಸ್ ಒಂದು ಸ್ವಲ್ಪ ಹೊತ್ತು ಒಳಕೋಗಂಟ, ಇಲ್ಲಾಂದರೆ ಕಕ್ಕು ಬಿಡ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಈ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಈಚೆ ಬಿಡಬೇಕು ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಈಚೆ ಬಿಡಬೇಕು ಫ್ರೆಂಡ್ಸ್. ಊಟ ಏನು ಇಕ್ಬಾರ್ದು ಫ್ರೆಂಡ್ಸ್. ನೀವು ಮಾಮೂಲಿ ಸಂಜೆ ಹೆಂಗೆ ಇಕ್ತಿದ್ರೆ ಹಂಗೆ ಇಕ್ಬೇಕು ಫ್ರೆಂಡ್ಸ್. ನಿಮ್ಗೆ ಈ ಸಿರಪ್ ಏನಾನ ಬೇಕಂದರೆ ಡಿಸ್ಪ್ಲೇ ಮೇಲೆ ಫೋಟೋ ಹಾಕ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ಮೆಡಿಕಲಲ್ಲಿ ನೀವು ಇಸ್ಕೊಬೋದು ಫ್ರೆಂಡ್ಸ್, ಎಲ್ಲ ಮೆಡಿಕಲಲ್ಲಿ ಸಿಗ್ತದೆ. ಎರಡು ಥರ ಹಾಕ್ತೀನಿ ಫ್ರೆಂಡ್ಸ್, ಅದು ಎರಡರಲ್ಲಿ ನೀವು ಯಾವ್ದು ಬೇಕಾದ್ರೂ ಇಸ್ಕೋಬೋದು ಫ್ರೆಂಡ್ಸ್. ಎರಡು ಒಂದೇ ಥರನೇ ಫ್ರೆಂಡ್ಸ್ ಹಾಕೋದು. ಓಕೆ ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹಿಂಗೆ ಈಚೆ ಬಿಟ್ಕೋಬೇಕು ಫ್ರೆಂಡ್ಸ್, ಬಿಸಿಲಲ್ಲಿ ಬಿಟ್ಕೋಬೇಕು ಫ್ರೆಂಡ್ಸ್. ಇವತ್ತು ಬಿಸಿಲಿಲ್ಲ ಫ್ರೆಂಡ್ಸ್, ಬಿಸಿಲಲ್ಲಿ ಬಿಟ್ಕೊಳ್ರಿ ಫ್ರೆಂಡ್ಸ್. ನೀವು ಬಿಸಿಲಿದ್ದಾಗ ಮಾಡ್ಕೊಳ್ರಿ ಫ್ರೆಂಡ್ಸ್. ಒಂದು ಅರ್ಧ ಅವರ್ ಹಿಂಗೆ ಈಚೆ ಬಿಟ್ಬಿಡಿ ಫ್ರೆಂಡ್ಸ್. ಏನು ಊಟ ನೀರು ಏನು ಕೊಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಸಂಜೆ ನೀವು ಮಾಮೂಲಿ ಹೆಂಗೆ ಕೊಡ್ತಾಯಿದ್ರಿ ಊಟ ನೀರು ಹಂಗೆ ಮಾಮೂಲಿ ಸಂಜೆ ಕೊಟ್ಕೊಳ್ರಿ ಫ್ರೆಂಡ್ಸ್. ಸಂಜೆವರೆಗೂ ಏನೂ ಕೊಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನೀವು ಗೂಡಲ್ಲಿ ಪೇಪರ್ ಹಾಕ್ಕೊಳ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಯಾವ ಪೇಪರ್ ಹಾಕ್ಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಪೇಪರ್ ಹಾಕೊಂಬಿಡ್ರಿ ಫ್ರೆಂಡ್ಸ್. ಇದು ಪೇಪರ್ ಹಾಕೊಂಬಿಟ್ಟು ಬೆಳಗ್ಗೆ ಎದ್ದು ನೋಡ್ರಿ ಫ್ರೆಂಡ್ಸ್, ಇದು ಮೋಷನ್ ಆಗಿರ್ತದಲ್ಲ ಫ್ರೆಂಡ್ಸ್, ಅದಲ್ಲಿ ಚೆಕ್ ಮಾಡಿ ಫ್ರೆಂಡ್ಸ್, ಹುಳ ಬಿದ್ದೈತೆ ಇಲ್ಲ ಅಂತ ಅವಾಗ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಒಂದು ವೀಡಿಯೋ ಹಾಕ್ತೀನಿ, ಅದ್ರಲ್ಲಿ ನೋಡಿರಿ ಫ್ರೆಂಡ್ಸ್, ಗೊತ್ತಾಗುತ್ತೆ ನಿಮಗೆ.